ಅನ್ನಿ ಜಾಕೆಟ್ ಕೊಟ್ಟು ಸೂಸಿಡಿಸಿದೆ, ಭಾರಿ ಮಂಚಿ ಜಾಕೆಟ್ ಕೊಟ್ಟಲ್ಲ ಅಂತ ಹೇಳಿದ್ಲು. ಅದಕ್ಕೆ ನಾನು ಇಲ್ಲಿ ತೂತು ಬಿಟ್ಟ ಹೊಲ್ದಿದ್ದೆ, ಹಿಂದೆ ತೂತು ಬಿಟ್ಟು ಹೊಲ್ದಿದ್ದೆ, ಎಲ್ಲ ಹೊಲ್ದಿದ್ದೆ. ಈ ಕಾರ್ತಿಕಕ್ಕೆ ಒಂದು ಹೊಸದು ಹೊಲಿಬೇಕಂತ ನಾನೇನು ಮಾಡಿದೆ, ಒಂದೇ ಒಂದು ಸಣ್ಣ ಜೀರೋ ಬಲ್ಬ್ ತೂರಂಗ್ ಮುಂದೆ ಬಿಟ್ಟು ಬಿಟ್ಟೆ. ಪರಮಾತ್ಮ, ಜನ ನೋಡಕ್ ಬರಗೂರು, ಬೆಂಗಳೂರು, ಬೆಂಗಳೂರು, ಮಂಗಳೂರು, ಮೈಸೂರು, ಮಾಲೂರು, ಮದ್ದೂರು, ಸವಣೂರು, ಕವಿಯೂರು, ಹಿರಿಯೂರು, ಸಾಸೂರು, ಕೋಳೂರು, ಕಲ್ಲೂರು, ಬಿರೂರು, ಗನೂರು, ತಾರು, ಸವದತ್ತಿ, ಚನ್ನಗಿರಿ, ಹುಬ್ಬಳ್ಳಿ, ಧಾರವಾಡ, ಹಾವೇರಿ, ಕಾವೇರಿ, ಗುಲ್ಬರ್ಗ, ಗುಂಟೂರು, ದಾವಣಗೆರೆ, ತುಮಕೂರು, ಚನ್ನಗಿರಿ, ಭದ್ರಾವತಿ, ಶಿವಮೊಗ್ಗ, ಉಡುಪಿ, ಕುಂದೂರು, ಮೈಸೂರು, ಅಲ್ಲಿಂದ ಇಲ್ಲೇವರೆಗೆ ಬಂದರು. ಈ ಕಡೆ ನಮ್ಮ ಸಿರಿಗದಡ್ಡಿ, ಕರ್ಸೂರು ದಡ್ಡಿ, ಮಂಡ್ಯರ ದಡ್ಡಿ, ಶೆರವು ದಡ್ಡಿ, ಗೊಲ್ಲಪಲ್ಲಿ, ಜಾಲಂಕ, ಇಲ್ಲಿ ಈ ಕಡೆ ಹೊಸಳ್ಳಿ, ಗಲಗಲ್ಲು, ಗಲಗಳ ಮ್ಯಾಗ್ಲಟ್ಟಿ, ಗಲಗಳ ಕೆಳಗಲಟ್ಟಿ, ಗಡ್ಲೆ ದಡ್ಡಿ, ಊಡೆವು, ಇದು ಚಿತ್ರನಾಯಕನಹಳ್ಳಿ, ಹೊನ್ನೂರು, ಗಟ್ಪರ್ತಿ, ರೆಡ್ಡಹಳ್ಳಿ, ಒಂದಲ್ಲ ಎರಡಲ್ಲ. ಈ ಕಡೆ ಹೊಸಳ್ಳಿ, ಲೋಕಿಕೆರೆ, ಗಂಗರಿ, ಚಿನ್ನಮ್ಮನಹಳ್ಳಿ, ತುಮಕೂರಿನಹಳ್ಳಿ, ತಾಯಕನಹಳ್ಳಿ, ಊಡೆವು, ಹೊಸಳ್ಳಿ ಎಲ್ಲ ಬಂದು ಇಲ್ಲಿ ಕುಂತು ಬಿಟ್ರು. ಬಂದು ತೇರು ನೋಡಂಗಿಲ್ಲ, ಜಾಕೆಟ್ ನೋಡೋಕೆ ನಿಂತು ಬಿಟ್ಟದಾರೆ. ಪರಮಾತ್ಮ, ಆತಗೆ ಈ ಜಾಟಿಗೆ ಬಂದಿದ್ದಕ್ಕೆ, ತೇರಿಗೆ ಬಂದಿದ್ದಕ್ಕೆ ಸಿಟ್ಟು ಬರಲಿಲ್ಲ. ನಾ ಪೇರು ಓಬಣ್ಣ ಇದನ್ನಲ್ಲ, ಅದೇ ನಮ್ಮ ರೆಡ್ಲಿಪಲ್ಲಿ ಓಬಣ್ಣ, ನಮ್ಮ ಜಯಕ್ಕನ ಗಂಡ. ಸಿಟ್ಟು ಬಂದುಬಿಡ್ತು, ಎಂದುಂಡಾಡ ಸಾವು ಅಂತ ಬಂದುಬಿಟ್ಟ. ಬಂದು ವಾರ್ನಿಂಗ್ ಕೊಟ್ಟು ಹೋದ. ನಾನು ಯಾಕನ್ನ ಮಾಡಿದಪ್ಪ ಅಂತ ಸುಮ್ಮನೆ ಆದೆ. ಆಗಾಕಿಲ್ಲ, ನಮ್ಮ ಇನ್ನೇನು ಬಗೆಹರಿತಂತ ಸುಮ್ಮನೆ ಇರೋಕ್ಕಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಬಂದುಬಿಟ್ಟ. ಯಾಕೆ ಬಂದ ಅಂತ ಕೇಳ್ತೀನಿ. ಈ ಪುಂಡಯ್ಯ ನಾಗರಾಜಣ್ಣ, ಆಮೇಲೆ ಯರಮಂಚಯ್ಯರು ಬಂಜೋಬಣ್ಣ ಸುಮ್ಮನಿಲ್ಲ. ಅವರಿಬ್ಬರು ಜಯಕ್ಕ ನುಡಿಕೊಂಡು ಹೋಗಿದ್ದಾರೆ. ಅರೆ ಅರೆ ಜಯಕ್ಕ, ಸಾಯ್ಬು ನೀಕಿ ಜಾಕೆಟ್ ಕುಟ್ಟಿಚ್ಚಂಟಲ್ಲ ಎಂದುಂಡು ಸೂಪನ್ ಅಯ್ಯ ದುಪ್సేసిన చూడు ಅಂದ್ಲು. ಅಯ್ಯೇ దుప్సేసిన చూసిన కిందకన్నా వచ్చి మేమే అది వేసుకే ఏడదో జీరో బల్బ్ కొమ్ముస్తుందంటల్లా. ಅಯ್ಯೋ ಪರಮಾತ್ಮ, ಅವಾಗ ಇನ್ನಾ ಸಿಟ್ಟು ಬಂದ್ಬಿಡ್ತು. ನಾ ಪೇರು ಓಬಣ್ಣಗೆ, ರೆಡ್ಲಿಪಲ್ಲಿ ಓಬಣ್ಣಗೆ ಬಂದು ಬಿಟ್ಟ ಬಿಟ್ಟ ಬಿಟ್ಟ. ಆ ಮನುಷ್ಯನ್ ನೋಡಿದ್ರಲ್ಲ ಹೆಂಗದನ ಓಬಣ್ಣ ನೋಡಿರಲ್ಲ, ರೆಡ್ಲಿಪಲ್ಲಿ ಓಬಣ್ಣನ ಬರೇ ಎಮಿಕೆಗೆ ಹಾಕಿ ಬಿಟ್ಟು ಬಿಟ್ಟ ಅಣ್ಣ. ಏನ ಮೇಲೆ ಹೆಣ್ಮಕ್ಳು ಸವಸಕ್ಕೆ ಹೋಗ್ಬಾರ್ದು ಅಂದ್ರೆ ನನಗೆ ಯಾಕೆ ಯಾಕೆ ಬೇಕು ಬೇಕು ಇದು ಜಾಕೆಟ್ ಒಳ್ಳೆ ಸಮಸ್ಯೆ ಸಿಕ್ಕಿಬಿಟ್ಟತೆ. ಅಲ್ಲ, ನನಗೆ 20 ಬಾರು 5 ಸಾಲ ಹೋಗಯ್ಯ, ಇಲ್ಲಿವರೆಗೂ ನಮಗೆ ಮದುವೆನೇ ಆಗಿಲ್ಲ. ಅಲ್ಲ, ನಾನು ಟೈಲರಿಂಗಿಗೆ ಕಾಮ್ ಮಾಡ್ತೀನಿ, ಆದರೂ ಸಹ ಒಂದು ಹುಡುಗಿ ನಾನು ನೋಡಂಗಿಲ್ಲಲ್ಲ ಅಂತೀನಿ. ಅಲ್ಲ, ಏ ಭಗವಾನ್, ನನಗೆ ಒಂದು ಒಳ್ಳೆ ಹುಡುಗಿನ ತಿಪ್ಪೇರುದ್ರಂದು ಸ್ವಾಮಿ, ತಿಪ್ಪಮ್ಮಪ್ಪಂದು ಸ್ವಾಮಿ, ಕೋಲಾರಮ್ಮಂದು ಸ್ವಾಮಿ, ಸಣ್ಣಿರಿಯಮ್ಮ, ದೊಡ್ಡಿರಿಯಮ್ಮ, ಚೌಡಮ್ಮ, ಎಲ್ಲದು ಸ್ವಾಮಿ, ಒಂದು ಒಳ್ಳೆ ಹುಡುಗಿಗೆ ನನಗೆ ತೋರಿಸಿಬಿಟ್ರೆ ನಿಮ್ಮದಕ್ಕೆ ಉಂಡಿಗೆ ತುಂಬ ಪೈಸಾ ಹಾಕ್ತಾರೆ, ನಿಮ್ಮದಿಗೆ ಉಂಡಿಗೆ ತುಂಬ ಪೈಸಾ ಹಾಕ್ತಾರೆ. ಒಂದು ಲೇ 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 ಲೇ.
ಸಿರಿ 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 ಎಲ್ಲೆಲ್ಲೂ ಹರಿತೆ, ಸುರಿ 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 ಮನಸೂರೆ ಮಾಡಿ.
ಸಿರಿ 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 ಎಲ್ಲೆಲ್ಲೂ ಹರೈತೆ, ಸುರಿ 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 ಮನಸೂರೆ ಮಾಡೈತೆ. ಮೆಚ್ಚಿ ಬಂದ ಹೆಣ್ಣು ನಾ ಕಚ್ಚಿ ತಿಂದ ಹಣ್ಣು, ನಿನ್ನ ಮ್ಯಾಲ ಬಿತ್ತು ನನ್ನ ಮಿಂಚಿನಂತ ಕಣ್ಣು. ಒಂದಾಗಿ ಸೇರೋಣ ಓಡಿ ಬಾ. ಸಿರಿ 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 ಎಲ್ಲೆಲ್ಲೂ ಹರೈತೆ, ಸುರಿ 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 ಮನಸೂರೆ ಮಾಡೈತೆ.
ನಿಮಗೆ ಸಿರಿ ಸಿರಿ ಆದ್ರೆ ನಮಗೆ ಪ್ಯಾರ್ಗೆ ಆಗಿ ಬಿಟ್ಟೈತೆ, ಓಯ್ ನಮ್ದಕ್ಕೆ ಪ್ಯಾರ್ಗೆ ಆಗಿ ಬಿಟ್ಟೈತೆ, ಜಾನ್ಗೆ ಹೋಗಿ ಬಿಟ್ಟೈತೆ, ಓಯ್ ನಮ್ದಕ್ಕೆ ಜಾನ್ಗೆ ಹೋಗಿ ಬಿಟ್ಟೈತೆ. ಕಾನಪೇನ ತೇರ್ತಾ ಇಲ್ಲ ನಮ್ದಕ್ಕೆ, ನೀನ್ಗೀನ್ ಬರ್ತಾ ಇಲ್ಲ ನಮ್ದಕ್ಕೆ, ನಿಂದಗೀನ ಸಾಕಾಗ್ಬಿಟ್ಟಿದೆ, ಪ್ಯಾರ್ಗೆ ಆಗಿ ಬಿಟ್ಟೈತೆ, ಓಯ್ ನಮ್ದಕ್ಕೆ ಪ್ಯಾರ್ಗೆ ಆಗಿ ಬಿಟ್ಟೈತೆ.
ಏನೈತಿ ಒಳಗ ಏನೈತಿ, ಏನೈತಿ ಒಳಗಡೆ ಏನೇನೈತಿ? ಮಂಗಳೂರಲ್ಲಿದ್ದು, ಬೆಂಗಳೂರಲ್ಲಿದ್ದು, ಚಿತ್ರದುರ್ಗದಲ್ಲಿದ್ದು, ಈ ಕೋರ್ಸಾಗರಲ್ಲಿದ್ದು ಅಂತದೇನೈತಿ ಒಳಗ ಏನೈತಿ? ಬಿಸಿ ಬಿಸಿ ಏನೈತಿ? ಚುರು ಚುರು
ನಮ್ದು ದೊಡ್ಡದೈತೆ, ಬಾಳೆಹಣ್ಣು ತೊಳೆದದ್ದೈತೆ, ನಮ್ದು ದೊಡ್ಡದೈತೆ, ಬಾಳೆಹಣ್ಣು ತೊಳೆದದ್ದೈತೆ. ಸೀಮ್ಯಾಗಿಲ್ಲದ್ದು, ಆ ದುರ್ಗದಾಗಿಲ್ಲದ್ದು, ದಾವಣಗೆರೆಗಿಲ್ಲದ್ದು, ಆ ಮಂಗಳೂರಾಗಿಲ್ಲದ್ದು ಅಂತ ದೊಡ್ಡದೈತೆ ನಮ್ದು, ಭಾರಿ ಐತೆ ನಮ್ದು, ದೊಡ್ಡದೈತೆ, ಭಾರಿ ಉದ್ದದೈತೆ.
ಬಾಳಿದ್ರ ಕತ್ರ ಕೈಯಾಗತ್ರ ಕಟ್ ಮಾಡ್ತ್ಯಾ?
ಹಾ, ಅವಾಗ ಅವಾಗ ಅದೇ ಬದುಕೆ ಆಗ್ತಿರ್ತತೆ.
ಯಾಯ್ ಸಾಬಣ, ನಾನು ಅವಾಗಿಂದ ಬಂದಾಗಿಂದ ನೋಡ್ತಾನ ಇದ್ರಿ, ಮಾತಾಡ್ತಾನ ಅದ್ನಿ. ನೀನು ಮಾತ್ರ ಮ್ಯಾಕ್ ನೋಡ್ಕೊಂಡು ನಿಮ್ಮ ಭಾಷೆಗ ಏನೋ ಒದ್ರಕತ್ತಿಯಲ್ಲ, ಏನಿಂದ ಸಮಾಚಾರ?
ಅರೇ ಅಲ್ಲ, ಈತ ಒಬ್ಬ ಖೂಬ್ಸೂರತ್ ಹುಡುಗಿ ನಮ್ದಕ್ಕೆ ಪ್ಯಾರ ಆಗಂಗೆ ಮಾಡಿಬಿಟ್ರೆ ದೇವ್ರೇ, ನಿಮ್ದಕ್ಕೆ ಬಹುತ್ ಬಹುತ್ ಪೈಸಾ ಹಾಕ್ತಾರೆ, ಉಂಡಿ ತುಂಬಾ ಪೈಸಾ ಹಾಕಿ ಬಿಡ್ತಾರೆ.
ಎಲ್ಲ ಎಲ್ಲ ಎಲ್ಲ. ಯಾಯ್ ಸಾಬಣ, ಏನ್ ವಿಚಾರ ಮಾಡಕತ್ತಿಯಪ್ಪ ಅಣ್ಣ?
ಆ ಅರೇ ಲಡ್ಕಿ, ನನಗೆ ಅಣ್ಣ ಅಂದು ನಮಗೆ ಅವಮಾನಿಗೆ ಮಾಡಬೇಡ, ಪ್ರೀತಿಯಿಂದ ಪ್ಯಾರಿಗೆಯಿಂದ ಮಾಮ ಅಂತ ಕರಿಬಾರ್ದೇನು?
ಯಾಕಪ್ಪ ಗಿರ್ಗೆ ಅಂತ ಸ್ಟಾರ್ಟ್ ಮಾಡ್ಕೊಂಡಿಯಲ್ಲ. ಅಣ್ಣ ಅಂತ ಕರ್ಲಾರ್ದು ಇನ್ನೇ ನಿನಗ ಮಾಮ ಅಂತ ಕರಿಯನೇನ?
ಅಲ್ಲ
ಹೌದು, ಅಣ್ಣ ಅಂದ್ರೆ ನಿನಗೆ ಯಾಕೆ ಅವಮಾನ ಆಕತ್ತಪ್ಪ ಅಂತೀನಿ.
ಅಲ್ಲಲೇ ರಂಗಿ, ಇತನ खूबसूरत लड़की बगल में बाज के लड़कर ಅಣ್ಣ ಅಂದ್ರೆ ಹಿಂಗೆ ಅಲ್ಲಿರೋರ್ಗೆ ಮಿಸ್ಗಾಡ್ತತೆ, ಅರಿನಾಗಿರೋರಿಗೆ ಯಾಕೆ ಮಿಸ್ಗಾಡಬಾರದು? ಅದಕ್ಕೆ ನೀನು ಅಣ್ಣ ನಾನು ಬೇಡ, ಪ್ಯಾರ ನಾನು ಬೇಡ, ಪ್ಯಾರ್ಗೆಯಿಂದ ಉಲ್ಲಾ ಅಬ್ದುಲ್ಲಾ ಅಬ್ದುಲ್ಲಾ ಅಂತ ಕರಿ.
ಪ್ಯಾರ್ಗೆಯಿಂದ ಯಾಕಪ್ಪ ಪ್ಯಾರ್ಗೆ ಗೀರ್ಗೆ ಅಂತ ಸ್ಟಾರ್ಟ್ ಮಾಡ್ಕೊಂಡಿಯಲ್ಲ, ಯಾಕೆ ಹೆಂಗೆ ಹತ್ರ ಮೈಯಾಗ?
ನಹಿ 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 ಲಡ್ಕಿ, ಕೋಪ ಮಾಡ್ಕೋಬೇಡ.
ಯಾಕ?
ಅರೆ ಕೋಪ ಮಾಡ್ಕೋಬೇಡ, ನಮಗೆ ನಿಮ್ಗೆ ದುಲ್ಪೆ ದಡ್ಪನ್ ಹೋ ರಹಾ ಹೈ.
ಎಲ್ಲಿ ಎಲ್ಲಿ ಗುಲ್ಪೆ ದಿಲ್ಪೆ
ದಿಲ್ ಪೆ ದಿಲ್ ಪೆ, हाँ दिल पे धड़कन हो रहा है। मैं तुझसे बहुत प्यार करता हूँ। मैं तू <laughs> ಅರೆ ಅರೆ ಲಡ್ಕಿ, ಇಲ್ಲ ನಮ್ದಕ್ಕೆ 25 ವರ್ಷ ಆಗೈತೆ, ಇನ್ನ ಸಿಕ್ಕಿಲ್ಲಲ್ಲ.
ಮುಗಿದ್ರು ವರ್ಷಕ್ಕೆ ಆಗ್ತದ ತಾಗೋದು ಕಾಯ.
ಆ ಹಂಗೆ ಈಗ ರೆಡಿ ಆಗೈತೆ.
25 ಇವಾಗ ತುಂಬತೈತಿ, ಇವಾಗ ಅರ್ರೆ ಹೋಗಿ ಕರಿಯಾಕತ್ತೈತಿ ನಿನಗ.
ಹೌದು ಹೌದು,
ಪಾಪ ನಾಲ್ಕು ನಾಲ್ಕು ಆಗ ಇಲ್ಲ ನಿನಗ, ಯಾರಿಗೆ ಗೊತ್ತೈತಿ?
ಇಲ್ಲ
ಹಿಂಗ ಅಂದ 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 ಎಷ್ಟು ಮನೆ ದೀಪ ಕೆಡಿಸ್ ಬಂದ್ಯೋ ಯಾರಿಗೆ ಗೊತ್ತೈತಿ?
ಏ ಆ ಬದುಕು ನಮ್ದಲ್ಲ, ನಮ್ದು ಆ ದೀಪ ಹಚ್ಚ ಬದುಕು.
ಈಗ ಒಂದು ತಗದು ಬಿಟ್ಟೆ ಅಂದ್ರೆ ಎಡಗಾಯಾಗ ಚೊಂಬ್ ಹಿಡ್ಕೊಂಡು ಬಲಗಾಯಾಗ ಪೈಜಾಮ್ ಹಿಡ್ಕೊಂಡು ಕಲ್ಲಿ ಸಾಲ ಓಡ್ಬೇಕು ನೋಡ ಮತ್ತೆ.
ಹಾ ಹಾ,
ಅಲ್ಲ, ನಿನ್ನ ಜಾತಿ ಯಾವುದು, ನನ್ನ ಜಾತಿ ಯಾವುದು? ನೀನು ನೋಡಿದ್ರೆ ಹಂಗದಿ, ನಾನ್ ನೋಡಿದ್ರೆ ಹಿಂಗದಿನಿ. ಅಲ್ಲೇ ನಿನ್ನ ಭಾಷೆ ನನಗ್ ತಿಳಿಯಂಗಿಲ್ಲ, ನನ್ನ ಭಾಷೆ ನಿನಗ್ ತಿಳಿಯಂಗಿಲ್ಲ. ಅಂದ್ಮೇಲೆ ನಾ ಹೆಂಗಪ್ಪ ನಿನಗ ಪ್ರೀತಿ ಮಾಡ್ಲಿ ಅಂತೀನಿ?
ಅಯ್ಯ ರಂಗೆ, ನಮ್ದು ನಿಮ್ದು ಪ್ರೀತಿ ಮಾಡೋದಕ್ಕೆ ಜಾತಿಗೆ ಯಾಕೆ ಬೇಕು, ಭಾಷೆಗೆ ಯಾಕೆ ಬೇಕು?
ಬಾ
ನಮ್ಮದು ನಿಮ್ಮದು ಎರಡು ಸೇರ್ಬಿಟ್ರೆ ಅಷ್ಟೇ ಸಾಕಲ್ಲ ರಂಗಿ.
ನೀ ಬ್ಯಾಡ್ ನನಗ.
ಅಂದ್ರೆ ಹಂಗೆ.
ಅದು ಸರಿ ಸಾಬಣ್ಣ, ಅಲ್ಲ ನಿನ್ನ ಹತ್ರ ಏನೈತಿ ಅಂತ ನಾನು ಪ್ರೀತಿ ಮಾಡ್ಲಪ್ಪ ಅಂತೀನಿ.
ಹಾ
ಕೊಳ್ಳಾಗ ಟ್ಯಾಪು, ಕೈಯಾಗ ಕತ್ರಿ, ಕಾಲಾಗ ಡಗ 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 ಅಂತ ಸೌಂಡ್ ಮಾಡ ಮಿಷಿನ್ ಬಿಟ್ರೆ ಇನ್ನು ಏನೈತಂತ ನಿನಗ ಪ್ರೀತಿ ಮಾಡ್ಲೋ ಯಪ್ಪ.
ಅಲೇ ಆ ಹಳೆ ಮಿಷನ್ ನೋಡಿ ಅಲ್ಲ, ನಮ್ದು ಜಮಾಲ್ದು ಸಾಬು ಮೊಮ್ಮಗ ಸರ್ಮಸನ್ನೊಂದು ಇಲ್ಲ, ಅವ್ರದ್ದು ಹಳೆದು ಮಿಷಿನು,
ನಾನು ಅವ್ರ ತೆಗೆದು ನೋಡಿಲ್ಲಪ್ಪ.
ಹಳೆದು ಮಿಷಿನು ಅವ್ರದ್ದು, ನನ್ನದು ಹೊಸ ಮಿಷಿನು. ನಾನು ಹೊಲಿಗೆ ಹಾಕಿದ್ರೆ ಹಾಕಿದ್ದೇ ಗೊತ್ತಾಗಲ್ಲ, ಹಂಗೈತೆ ಮಿಷಿನು. ಹಾ
ನೋಡ್ತೀನಿ ತಕ. ಇದು ಜಾಕೆಟ್ ಪೀಸ್ ನನ್ನ ಅಳತೆಗೆ ಸರಿಯಾಗಿ ಕುಂದ್ರೆ ನೀಟಾಗಿ ಹೊಲ್ದು ಕೊಡ, ಅವಾಗ ಗೊತ್ತಾಗತ್ತಾ ನಿಂದು ಹೊಸ ಮಿಷಿನು ಏನೋ ಸೌಂಡ್ ಏನು ತುಕ್ಕು ಹಿಡ್ದು ಸೈಡಿಗೆ ಬಿದ್ದೈತ ಅಂತ ಗೊತ್ತಾಕತ್ತ.
ಅರೆ, ಮೊದಲು ನಮ್ಮದಕ್ಕೆ ಪ್ರೀತಿ ಮಾಡ್ತೀಯಿಲ್ಲ ಹೇಳು. ಆಮೇಲೆ ಒಂದಲ್ಲ 10 ಜಾಕೆಟು ಹೊಲ್ಕೊಡ್ತೀನಿ, ಲಂಗ ದಾವಣಿಗೆ ಹೊಲ್ಕೊಡ್ತೀನಿ, ಚೋಳಿ ದಾರಗೂ ಹೊಲ್ಕೊಡ್ತೀನಿ, ಎಲ್ಲಗೂ ಹೊಲ್ಕೊಡ್ತೀನಿ ರಂಗಿ.
ಇದು ಸಾಬ್ರದು ಪ್ರೀತಿ ಹುಚ್ಚು ತಲೆಗೆ ಏರಬಿಟ್ಟೈತ ಅಂತ ಕಾಣುತ್ತ. ಹೆಂಗನ್ನ ಇಲ್ಲಿ ಸ್ವಲ್ಪ ಹಂಗ ಒಗ್ಗರಣೆ ವಾಸನೆ ಯಾಕೆ ಇರಬಾರ್ದನ್ನೆಲ್ಲ ಕಸ್ಕೊಂಡು ವೆಂಕಟರಮಣ ಗೋವಿಂದ ಗಡ್ಡ ಕಿತ್ತ ಕೈ ಕೊಟ್ರ ಆತು. ಏ ಸಾಬಣೈ, ಏ ಅಣ್ಣ ಅಲ್ಲಿ ಇವಾಗ ಮಾಮ ಮಾವ ಸಾಬ್ ಮಾವ ಅಲ್ಲ ಮಾವ ಐ ಬಾ ಬಾ ಅಂದರ ಅಂದರ್ ನಕ್ಕೋ ಬಾಜುಕ ಬಾಜುಕ ಮತ್ತ ನಿನಗೆ
ಏ ರಂಗಿ, ಏ ಮಾವ, ಆ ಓಯ್, ಅರೇ ಅರೇ, ನಮ್ದಿಗೆ ಮದುವೆ ಆಗಿಲ್ಲಲ್ಲ, ಇನ್ನ ಎಳ್ಕೊಂಡು ಎಳ್ಕೊಂಡು ಹತ್ರಕ್ಕೆ ಬಂದಿತ್ತು, ಅದನ್ನ ನೀನು ಹಿಡಿದು ಎಳೆದು ಬಿಟ್ಟಲ್ಲ.
ನಿಮಗಿಂತ ಆಯ್ತಲ್ಲ
ಅಯ್ಯೋ,
ಹೋದ್ರ ಹಾಕತ್ ಬಿಡು, ಇತ್ಲ ಒಂಚೂರು ಐತಿ. ಅಲ್ಲ, ನಿನ್ ಮ್ಯಾಲ ಪ್ರೀತಿ ಇರೋದಕ್ಕಿಂತಾನೆ ನಾನು ಚಿತ್ರದುರ್ಗದಿಂದ ಇಲ್ಲಿ ಮಟ್ಟ ಬಂದು ನಿನ್ನ ಹತ್ರ ನಾ ಜಾಕೆಟ್ ಹೊಲ್ಸಕ್ ಬಂದಿರೋದು. ಸ್ವಲ್ಪ ನಿಧಾನ ಕೊಡ್ಕೆ, ಜೋರ ಕೊಟ್ಕೊಂಡ್ರೆ ನಿಗ್ರಕೊಂಡ್ಬಿಡ್ತೀನಿ ಮ್ಯಾಕ.
ಇಲ್ಲ ಅಲ್ಲ, ಈಗ ಹೇಳದ್ನ ಮೊದ್ಲೇ ಹೇಳಿದ್ರೆ ಈಗ ನಮ್ಮದು ದಿಲ್ಲು ತಂಡ ಹೋಗಯ.
ಎಲ್ಲ
ಈಗ ಈಗ ನಮ್ದಕ್ಕೆ ನಿಮ್ದು ಪ್ರೀತಿಯಿಂದ ಉಲ್ಲಾ ಅಬ್ದುಲ್ಲಾ ಅಂತ ಕರಿ.
ಈಗ ಪ್ರೀತಿಯಿಂದ ಉಲಾವ್ ಅಪ್ಪ ಉಲಾ ಅಬ್ದುಲ್ಲಾ ಉಲಾ ಅಬ್ದುಲ್ಲಾ
ಓಯ್, ಆ ಆ ಓ,
ಅಲ್ಲಿಡ್ಕ ಅಲ್ಲಿಡ್ಕ ಇಲ್ಲಿ ಹಿಡ್ಕ ಮಲ್ಲಿ ಮಾಮ ಹಿಡ್ಕ ಹಿಂಗೆ.
ಏ ಇಲ್ಲ, ಮಲ್ಲಿ ಮಾಮಂದ. ಹಾ
ನಾ ಹಂಗೆ ಹೇಳಿಲ್ಲಪ್ಪ, ಮಲ್ಲಿ ಮಾಮಂಗ್ ಹಿಡಿಕೆ ಅಂದಿದ್ದು. ಹೋಗ್ಲಿ ಅಲ್ಲ, ಉಲ್ಲಾ ಅಬ್ದುಲ್ಲಾ ಅಳತೆ ಜಾಕೆಟ್ ಬೇರೆ ಮನೆಗೆ ಬಿಟ್ಟು ಬಂದೀನಿ, ಈಗ ಅಳತೆ ಜಾಕೆಟ್ ತಗೊಂಡ್ ಬಂದಿಲ್ಲಲ್ಲ, ಹೆಂಗ ಮಾಡ್ತೀಯಪ್ಪ ಅಂತೀನಿ.
ಹಾ, ಓ, ಅಯ್ಯೋ, ನೀನು ಅಳತಿ ಜಾಕೆಟ್ ಇಲ್ಲ ಅಂದ್ರೆ ನಮ್ದುಗೆ ಬಾಹುಸೆ ಹಿಂಗೆ ಹಿಡ್ಕೊಂಡ್ ಬಿಟ್ರೆ ನಮ್ದೀಗ ಅಳತಿ ಪೂರ್ತಿ ಒಳಗೆ ಬಂದು ಬಿಡ್ತೈತೆ.
ಹಾ ತಡಿಕೆ, ನೀ ಏನಾರ ತಪ್ಕೊಂಡ ಇಲ್ಲಿ ನೋಡಿದ್ರ ಇರೋ ಬರೋ ಜನ ಎಲ್ಲ ಎದ್ದು ಬಂದು ಎದಿಗೆ ಗೊತ್ತಾರ ಮತ್ತು ಸಾರು ಬ್ಯಾಡ.
ಹಾ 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 ಹಾ,
ಯಾಕಂದ್ರ ನೋಡು, ಈ ಸೋನ್ ಮಂದಿ ಬರೀ ಮಾವಂದ್ರ ಅದರ ಒಬ್ಬನ ಒಬ್ಬ ಮಾವ ಕೈ ಎತ್ತದ, ಇನ್ಯಾರಂದ್ರ ಓ ಇಲ್ಲ ಏಯ್ ನಿನ್ನ ಎಣ್ಣ ನಿಮ್ಮೂರ ವಾಲಿ.
ಹಾ,
ಈಗ ಬ್ಯಾಡ, ಹೆಂಗಿದ್ರು ಮನೆ ಕಡೆಗೆ ಬರ್ತೀನಲ್ಲ ಅವಾಗ ಬೇಕಾದ್ರೆ ತಪ್ಕೋತೀನಿ. ಇವಾಗ ಜಸ್ಟ್ ಅಳತೆ ತಗೋ ಸಾಕು.
ಅರೆ ರಂಗಿದು, ಸ್ವಲ್ಪ ಈ ಕಡೆಗೆ ಬಾ.
ಹಾ
ಅಳತಿ ಅಯ್ಯೋ, ನಾಚ್ಕೊಂಡು ಮುಚ್ಕೊಳ್ರಪ್ಪ.
ನಾಚಿಕೆ ಆಗತ್ತೆ. ಮುಚ್ಕೊಂಡ್ರಿ ಹೇಳ್ರಿ. ಕಣ್ಣ ಕಣ್ಣ
ಮುಂದಕ್ಕೆ ಬಾ.
ಈ ಸಾಮ ಸಿಕ್ಕಿದ್ದೆ ಶಿವ ಅಂತೇಳಿ ಸೈಕಲ್ ಗ್ಯಾಪ್ನ ಸೋರಾಕತ್ತಾರ ಮಗ.
ಅರೆ ರಂಗಿ, ಅಲ್ಲದು ರಂಗಿ, ನಿಮ್ಗೆ ಜಾಕೆಟ್ಗೆ ಹೊಲಿತೀರಲ್ಲ, ನಮ್ದುಗೆ ತುಲ್ತ ಮುಂದು ಅಕ್ಕಂದು ಹೊಲ್ದಿನಲ್ಲ, ಅಂತದ್ದು ಹೊಲಿಲ್ಲ.
ದುರ್ಗಮ್ಮಂದ ಹಾಕೊಂಡು
ತುಲ್ತ ಮುಂದು ಅಕ್ಕ ಮಾತಿಗೆ ಬರಕ್ಕಿಲ್ಲ, ಇವರಿಗೆ ಮಾತಿಗೆ ಬರಕ್ಕಿಲ್ಲ. ಅದೆಂತದ್ದು ಎಂತದ್ದು ಐತಿ ಹೆಸರು?
ಇಲ್ಲಪ್ಪ, ನಾ ಹೇಳಲ್ಲ.
ಎಂತದ್ದು ಹೆಸರು?
ತುಳಸಮ್ಮ.
ಆಹಾ, ತುಲತ ಮುಂದು ಅಕ್ಕ. ಇಲ್ಲಾಂದ್ರೆ ಕಪಲನ ಮುಂದು ಅಕ್ಕಂದು ಹೊಲಿಲ್ಲ, ಕಪಲನ ಮುಂದು ಅಕ್ಕ.
ಯಾರ? ಯವ್ವ ತಾಯೇ ಎಲ್ಲ ದೇವ.
ಅರೆ ಇವರಿಗೆ ಮಾತಿಗೆ ಬರ್ತಾ ಇಲ್ಲ. ಅದು ನೋಡು.
ಕಲ್ಪನಮ್ಮ, ಕಲ್ಪನಾ.
ಆ ಓಚ್ ಓಚ್ ಕಪಲನ. ಆ ಇಲ್ಲಾಂದ್ರೆ ಪಕ್ ಪಕ್ಕಂದು ಒಲಿಲ್ಲ.
ನಾಲ್ಗೆ ಯಾರ್ತಿದ್ರು ನಿಂದು? ಹೋಗ ಒಂಚೂರು ಗಸ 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 ತಿಕ್ಕ್ಯಾವ ಹೋಗಿ.
ಅಲ್ಲ, ಪಕ್ ಪಕ್ಕಂದು ಒಲಿಲ್ಲ, ಪಕ್ ಪಕ್ಕ
ಪಕ್ಕ
ಇದು. ಅರೇ ಇವರಿಗೆ ಬರಕ್ಕಿಲ್ಲ.
ಯಾಕ ಪಾಪಕ
ಓಚು.
ಎಲ್ಲ ದೇವ ಪಾಪಕ.
ಆ ಪಕ್ಕ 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 ಪಕ್ಕ.
ಪಕ ಪಕ ನಿನ್ನೂರ್ ಪಕ ಪಕ.
ಆ ಅದು ಒಲಿಲ್ಲ, ಅದು ಒಲಿಲ್ಲ. ಆ ಅದೇ ರಂಗಿ, ನಾಳೆದು ಸಾಯಂಕಾಲ.
ಯವ್ವ ಹೆಂಗ ಹೆಂಗ ಹೊಲ್ದಾನ ಸ್ವಲ್ಪ ಬಂದು ತೋರ್ಸ್ರವ.
ಅರೆ ರಂಗಿ, ನಾಳೆದು ಸಾಯಂಕಾಲ ನಿಮ್ದು ಅಂಗಡಿ ಕಡೆಗೆ ಬಂದ್ಬಿಡು, ನಮ್ದು ಅಂಗಡಿ ಕಡೆಗೆ. ಅಲ್ಲಿ ನಿಮ್ದುಗೆ ಜಾಕೆಟ್ಗೆ ರೆಡಿ ಮಾಡಿಕ್ಕಿರ್ತಾರೆ, ಅಲ್ಲಿ ಜಾಕೆಟ್ಗೆ ಹಾಕ್ಸಿ ನಿಮಗೆ ಕಳಿಸ್ತೀನಿ.
ಅಲ್ಲಿ ಅದ್ ಸರಿ, ಮತ್ತ ದುಡ್ಡು ದುಡ್ಡು ರೊಕ್ಕ ಎಷ್ಟು ತಗೊಬರ್ಲಿ ಅಂತೀನಿ.
ಹಾ
ಆಟಕ್ಕೊಂದ್ ನಾಚಿಕೆ ಬೇಡ ಹೇಳು.
ಅರೆ ರಂಗಿ, ನಮ್ದು ನಿಮ್ದಿಗೆ ದುಡ್ಡು ಇಸ್ಕೊಂಡ್ರೆ ದೇವ್ರಿಗೆ ಮಚ್ತಾನ ಅಲ್ಲಾಗೆ ನಾವೇ ನಿಮ್ದಿಗೆ 500 ರೂಪಾಯಿ ಕೊಡ್ತಾರೆ, ನಾವೇ ಕೊಡ್ತಾರೆ.
ಓಯ್ ಯವ್ವ, ನೀ ನನಗೆ 500 ರೂಪಾಯಿ ಕೊಟ್ಟಿಯಾ? ಯಾವಿ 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 ಸಾಬಣ, ಛೀ ಸಾಬಣ ಸಾಮಮ್ಮ, ಏನು ದೊಡ್ಡದು ಆಮ.
ಮಾಮ
ನಿಂದು.
ಅಯ್ಯೋ
ಮನಸ್ಸು ಮನಸ್ಸು ಬರ್ದಪ್ಪ ಮನಸ್ಸು. ಆತು, ನಾನಿನ್ನ ಹೋಗ್ ಬರ್ಲೇನ? ಸಾವ್ಕಾರ ಮನೆಗ ಕೆಲ್ಸಕ್ಕೆ ಹೋಗ್ ಗೊತ್ತಾಗತ್ತ, ನಾನು ಬರ್ಲಾ ಮತ್ತೆ?
ಅಲ್ಲ ಅದೇ ರಂಗಿ, ಅರೇ ಮೇರಿ ಬುಲ್ಬುಲ್, ಇಲ್ಲಿವರೆಗೂ ಹಿಂಗೆ ಮಾಡಿ ಹಂಗೆ ಹೋಗಿಬಿಟ್ರೆ ಜನ ಸುಮ್ಮನೆ ಇದ್ದಾರ?
ಹಾ ಯಾರು? ಏ
ಜನ ಸುಮ್ಮನೆ ಇದ್ರು ಇದ್ದಾರ, ನಾನು ಸುಮ್ಮನೆ ಇದ್ದೇನ?
ನೀನೇನೆ ಯೋಚನೆ ಮಾಡ್ಬೇಡ. ಆ ಪಾಪಕ್ಕ ತುಳಸಮ್ಮ,
ಯಾರು ಪಪ್ಪಕ್ಕ ತುಲ್ತಮ್ಮ ಯಾರು?
ತುಳಸಮ್ಮ,
ಇನ್ನೊಬ್ಬರಿಗೆ ಹೆಸರು ಬಿಟ್ಟಿರಿ. ಕಪಲ ಕಪಲ ನಮ್ಮ ಅಕ್ಕ.
ಕಲ್ಪನಾ, ಅವ್ರ ಹತ್ರ ಹೋಗಿ ಅಳತಿ ಕೊಟ್ಟಾರ.
ಏ ಇಲ್ಲ, ನೀವು ಹಿಂಗೆ ಬಂದು ಹಂಗೆ ಹೋಗಿಬಿಟ್ರೆ ದೇವರಿಗೆ ಅಲ್ಲ ಮೆಚ್ಚಂಗಿಲ್ಲ, ನಮ್ದಕ್ಕೆ ಜನಾಗೆ ಮೆಚ್ಚಂಗಿಲ್ಲ.
ಎಲ್ಲ ಮತ್ತೆ ಇನ್ನೇನು ಬಗನಿ ಗುಟ್ಟಿ ಕೊಳ್ಳೋದು.
ಅವರೆಲ್ಲ ಮೆಚ್ಚಿದ್ರು, ನಾನು ಮೆಚ್ಚಂಗಿಲ್ಲ.
ಮೆಚ್ಚಿದ್ರು
ಅದಕ್ಕೆ ಪ್ಯಾರ್ಗೆಯಿಂದ ಏಕ ನಾಚ ನಾಚೆ ತೋ ಬರಬರ್ ಹೋ ಜಾಯೇಗೆ ನಾ.
ಅದಕ್ಕೆ. ಹಾಗಾದ್ರೆ ನಿನ್ನ ಫ್ರೀ ಆಗಿ ನನ್ನ ಜಾಕೆಟ್ ಹೊಲ್ದು ಕೊಡ್ತೀನಿ ಅಂದ ಮೇಲ ಒಂದೇ ನಾಚು ನಾಚು ಒಡೆ 9.
सर की जो सर से हो धीरे धीरे पागल हुआ रे मैं धीरे धीरे तेरी चुनरिया दिल ले गई।